ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇಲ್ಲ, ನಮ್ಮ ದನ ಕರ ದವನಿಗೆ ನಾವು ಹಂಗಾದೇವು. ನಾವ್ ಇನ್ನೊಂದ್ 2 ತಾಸು ಕುಂತೇವು, ಇನ್ನೊಂದ್ 2 ತಾಸು ಕುಂತೇವು. ಎಮ್ನಿದ್ ಕರ್ತ್ರಿ, ಎಮ್ನಿದ್ ಕರ್ತ್ರಿ. ನಮ್ದೇನ್ ಸಿಟ್ಟಿಲ್ಲ, ಅಭ್ಯಂತರ ಇಲ್ಲ, ನಾವು ಕುಂತೇವು. ಹಾ, ನಾವು ಕುಂತೇವು.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ರೈತರು. ನಿರಂತರ ಜ್ಯೋತಿ ಹಣ ವಸೂಲಿ ಬಂದ್ ಮಾಡಿ ಗ್ರಾಹಕರಿಗೆ ಫ್ರೀ ವಿದ್ಯುತ್ ಕನೆಕ್ಷನ್ ನೀಡುವಂತೆ ಆಗ್ರಹಿಸಿ ಧರಣಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬೃಹತ್ ಪ್ರತಿಭಟನೆ ಧರಣಿ.
ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನೆ. ಎದಕ್ಕಾಗಿ? ನಮ್ಮ ಕುಟುಂಬನ ಬದುಕಕ್ ಆಗಲ್ದಾರ್ಕಾಗಿ ಸಾಯತ್ತು. ಇಷ್ಟೆಲ್ಲ ನಾವು ಜಗತ್ತಿಗೆ ಅನ್ನ ಹಾಕಿ ಇಷ್ಟೆಲ್ಲ ಕೈಯಾಗ ಅಧಿಕಾರ ಕೊಟ್ಟ ಈ ಪ್ರಜಾಪ್ರಭುತ್ವವಾಗ ದೇಶದ ಪ್ರಧಾನಮಂತ್ರಿ ಕೂಡ ಸುಳ್ಳು ಹೇಳ್ತಾನ. ನರೇಂದ್ರ ಮೋದಿ ಅವರು 11 ವರ್ಷ ನಿಮ್ಮ ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತು, ರೇಟ್ ಡಬಲ್ ಮಾಡ್ತು ಅಂತ ಹೇಳ್ರು. ನೀವು ಓಟ್ ಹಾಕ್ರಿ, ನಾನು ಓಟ್ ಹಾಕಿನಿ. ಅಧಿಕಾರಕ್ಕೆ ಬಂದ್ರು ಮಾಡ್ಲಿಲ್ಲ. ಮುಖ್ಯಮಂತ್ರಿನೂ ಹೇಳ್ತಾರೋ, MLAಗಳು ಸುಳ್ಳು ಹೇಳ್ತಾರೋ, ಎಲ್ಲರೂ ಸುಳ್ಳು ಹೇಳ್ತಾರ. ಹಿಂಗಾಗಿ ನಮ್ಮ ಬದುಕಿನಾಗ ಆಟ ಆಡೋದು ಬೇಡ. ಇದು ರೈತರಂದ್ರ ತಮಗೆಲ್ಲರಿಗೂ ಕೂಡ ಗೌರವ ಇರಲಿ. ಅಧಿಕಾರಿಗಳಿಗೆ ಹಿಂದೆ ಏನಾಗೈತಿ ನಾವು ಕೇಳಂಗಿಲ್ಲ, ಕೇಳ್ರಿ. ಇನ್ನು ಮುಂದೆ ಅಧಿಕಾರಿಗಳ ತಮ್ಮ ಆಫೀಸ್ಗೆ ಬಂದ್ರ ಅಂದ್ರ ಏನು ಸತ್ಯ ಇರ್ತೈತಿ ಆ ಸತ್ಯನ ಮಾತಾಡಿ, ಏನು ಕಾನೂನು ಪ್ರಕಾರ ತಾವು ಲೀಗಲ್ ಆಗಿ ಮಾಡ್ಬೇಕಾಗೈತಿ. ಮತ್ತ ರೊಕ್ಕ ತಿಂದ ಹೆಂಗ್ ಇನ್ಲೀಗಲ್ ಆಗಿ ಕೆಲಸ ಮಾಡ್ತಿರ್ಲ, ರೊಕ್ಕ ತಿನ್ನೋದ್ಲೂ ಹೃದಯವಂತಿಕೆಯಿಂದ ರೈತ ಕಷ್ಟದಾಗ ಅದಾನ ಅಂತೇಳಿ ಆ ಕೆಲಸ ಮಾಡಿಕೊಡ್ತಾರೆ. ಈಗ ಒತ್ತಾಯ ಮಾಡಿದ್ವು. ಈಗ ನಮ್ಮ ಕೆಲವು ಸಮಸ್ಯೆಗಳು ಸಣ್ಣ ಪುಟ್ಟ ಅಡಿಷನಲ್ TCಗಳು ಏನದಾವು, ನಾಳಿದ್ರ ಅಡಿಷನಲ್ TCಗಳು ಮಾಡಬೇಕು. ಎಲ್ಲೆಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭಗಳು ಅದಾವು, ಅದನ್ನ ಅವರ ಖರ್ಚದಾಗ ಶಿಫ್ಟಿಂಗ್ ಚಾರ್ಜ್ ಎಲ್ಲೂ ಕೂಡ ತುಂಬಿಕೊಳ್ಳಂಗಿಲ್ಲ ರೈತರ ವಿಷಯದಾಗ ಸಾಹೇಬ್ರ.
ಅವತ್ತು ನಮ್ಮ ಖರ್ಚಲೇನೆ ಮಾಡತ್ತವ್ರಿ.
ಹಾ.
ಯಾವ ರೈತರು
ಈಗ ಯಾರೋ ಅಂತಾರ ನೋಡ್ರಿ.
ಮನಿ ಕಟ್ಟಡಕ್ಕ ಇದಕ್ಕ ಬಂದಾಗ ಶಿಫ್ಟಿಂಗ್ ಚಾರ್ಜ್ ಅವ್ರು ಸ್ವಂತ ಇದ್ರಾಗ್ರಿ ಮನಿ ಕಟ್ಟತೋತ ಬಂದಿರ್ತಾರೆ. ಇನ್ನ ರೈತರ ಇದ್ರ ಸಲುವಾಗಿ.
ಒಟ್ಟಾರೆ ಏನ್ ಮಾಡ್ತೀರಿ ಮಾಡ್ರಿ ಸರ. ಈಗ ಕೇಳ್ರಿ, ಈಗ ಶಿಫ್ಟಿಂಗ್ ಚಾರ್ಜ್ ತುಂಬ್ಕೋಬೇಡ್ರಿ. ಕೇಳ್ರಿ, ಕೇಳಿ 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 ಕೇಳಿ. ಏ ಇಲ್ಲ, ನಾ ಹೇಳ್ತೀನಿ ಕೇಳಿ ಸರ. ಏ ನಿಮ್ಗೆ ಕೊಡ್ತದ್ಗಪ್ಪ ಹೇಳ್ತೆ. ಶಿಫ್ಟಿಂಗ್ ಚಾರ್ಜ್ ಅಂದ್ರ ದಯವಿಟ್ಟು ಅದನ್ನ ಕೆಲಸ ಮಾಡೋರು ನೀವು ಚಾರ್ಜ್ ತುಂಬ್ಕೊಲ್ದ ಯಾರು ಕೆಲಸ ಮಾಡ್ತಿರ್ತಾರ ಅವ್ರಿಗೆ ಪಗಾರ ಎಟ್ಟ ಕೊಡ್ತೀರಿ. ಮತ್ತೆ ನಿಮ್ ಸಿಮ್ ಡೆವಲಪ್ಮೆಂಟಿಗೆ ಚಾರ್ಜಿಂಗ್ ಆ ಚಾರ್ಜಿಂಗ್ ಅಂತೇಳಿ ಅದು ತೊಂದರೆ ಆಗೋದು ಬೇಡ. ದಯವಿಟ್ಟು ನಾವು ಯಾಕೆ ಕೇಳತ್ತೋ ಅಂತಂದ್ರೆ ಅಧ್ಯಕ್ಷರ, ಇವತ್ತು ನಮ್ಮ ಪರಿಸ್ಥಿತಿಗಳ ತಮಗೆಲ್ಲ ಒಕ್ಕಲ್ತನ ಮಾಡೋರ್ದ್ರ ಗೊತ್ತಾಗೈತಿ. ಹೆಸರ ಉದ್ದ ಮತ್ತು ಕಬ್ಬು ಕೂಡ ಡೊಣ್ಣು ಹುಳ ತಿಂದ ಅವು ಕೂಡ ಇಳುವರಿ ಕಡಿಮೆ ಆಗೈತಿ. ನಾವು ಬದುಕು.
ಕೊಡಕ್ಕಾಗಿಲ್ಲ, ಕೇಳಿಲ್ಲ. ಏ ಹುಲಿ, ನೀ ಕೇಳುವಪ್ಪ. ನೀವ್ ಹಿಂಗಾಗಿ ಚಳವಳಿ ಏನು ದಿಕ್ ತಪ್ಸಕ್ಕ ಆಗ್ಬಾರ್ದ. ನಮಗದು ಗೌರವ ಆಯ್ತು. ನಾ ಏನ್ ಹೇಳ್ತ, ನಾವು ಮುಖ್ಯಮಂತ್ರಿ ಪ್ರಧಾನ ಮಂತ್ರಿನ ಬಿಟ್ಟವ್ರಲ್ಲ ನಾವ. ನಮಗೂ ಗೊತ್ತೈತೆ, ಅದ್ರ ತಿಳುವಳಿಕೆ ಐತೆ. ಈಗ ಕೆಲವು ಚೌಕಟ್ಟುಗಳು ಇರ್ತಾವ. ನೀನ ಕೂಡ ಈ ಸಂದರ್ಭದಾಗ ಒಮ್ಮೆ ಎಮರ್ಜೆನ್ಸಿ ಸ್ಥಾನದಾಗ ಇದ್ದಪ್ಪ ಅಂತಂದ್ರ ನಾವು ಕೂಡ ಜವಾಬ್ದಾರಿ ಹೇಳ್ಬೇಕ. ಸುಳ್ಳು ಹೇಳಿ ಅವ್ರು ರಾಜಕಾರಣ ಮಾಡತ್ತಿಲ್ಲ. ಅವ್ರೇನ್ ಹೇಳ್ತಾರೋ, ನಾನ್ ನಿಮ್ ಭರವಸೆಗಾಗಿ ಏನ್ರ ಸುಳ್ಳು ಹೇಳಿಪ್ಪ ಅಂತಂದ್ರ, ನಾಳೆ ನಾ ಕೆಲಸ ಮಾಡ್ಲಿಲ್ಲ ಅಂತಂದ್ರ ನಾಳೆ ನಾವು ಅಪಮಾನ ಆಕೈತಿ, ನಾವ್ ಅದಾಗ್ಲಿ ಇವತ್ತು ಏನ್ ಆಕೈತಿ ಅದನ್ನ ಜವಾಬ್ದಾರಿ ಹೊರತು ಅಂತ ಹೇಳ್ತಾರ. ಚುನಾವಣೆ ಆಗುವವರಿಗೆ ಅವಕಾಶ ಕೊಡ್ರಿ, ನಿಮ್ದು ಎಲ್ಲಾ ಕೋಟಿಗಟ್ಟಲೆ ಕೆಲಸ ಇರಲಿ ಉಚಿತವಾಗಿ ಮಾಡಿಸ್ಕೊಡ್ತಕ್ಕಂಥ ನಾವು ಕೂಡ ಮಿನಿಸ್ಟರ್ಗೆ ಮಾತಾಡಿರ್ತೇವೆ. ನನಗೂ ಕೂಡ ಮಿನಿಸ್ಟರ್ ಮಾತಾಡ್ಯಾರ, ನಾವು ಕೂಡ ಅವ್ರಿಗೆ ಗೌರವ ಕೊಡ್ಬೇಕಾಕೈತೆ. ಈ ಜಿಲ್ಲಾ ಉಸ್ತುವಾರಿ ಅವ್ರು ನಮಗೆ ಫೋನ್ ಹಚ್ಚಿ ಹೇಳ್ಯಾರಪ್ಪ ಅಂತಂದ್ರ ನಾವು ಜವಾಬ್ದಾರಿ ಅದು ಅಧ್ಯಕ್ಷರ. ಈ ಚುನಾವಣೆ ಮುಗಿ ಒಳಗಾಗಿ ನಾನು ಕೂಡ ಈಗ ಸರ್ಕಾರಕ್ಕೆ ಸರ್ಕ್ಯುಲೇಷನ್ ಕಳಿಸಿನು, ಆದಷ್ಟು ಪ್ರಯತ್ನ ಮಾಡಿ ಅದನ್ನ ಸರ್ಕಾರಿ ಯೋಜನೆದಾಗ ರೈತರಿಗೆ ಬಡವ್ರಿಗೆ ಅನುಕೂಲ ಆಗಲಿ ಆ ರೀತಿ ಒಳಗೆ ಮಾಡಿಸಿಕೊಡ್ನು ಅಂತ ಹೇಳ್ಯಾರ. ಮತ್ತೆ ಈಗ ಎಲ್ಲರೂ ಕೇಳ್ಬೇಕು ಬೇಡ, ನಾವು ಜವಾಬ್ದಾರಿ. ಹಾ, ಈಗ ನೀವು ಗಡಬಡಿಸಿ ಆಯ್ತು, ನೀವು ಆಕ್ರೋಶ ನೋವ ಇದು ಬಹಳಷ್ಟು ದಿವಸದಿಂದ ಐತಿ, ಇವತ್ತು ಆಗತೈತಿ, ಈಗ ಆಗಲಿ ನಾಳೆ ಅಧಿಕಾರಕ್ಕೆ ಬಂದ್ ಮತ್ತೆ ಮುಂದೆ ಏನೈತಿ ಅನ್ನಕ್ ಹೋಗ್ಬೇಡ್ರಿ. ಅಧಿಕಾರಕ್ಕೆ ಬೇಕಾದವ್ರು ಬಂದ್ರು ಬಿಡಂಗಿಲ್ಲ ನಾವು. ಅವರು ಕೂಡ ನಮ್ಮ ಜೊತೆ ಹೋರಾಟದಾಗ ಇರ್ತಾರ.
ರೈತ ಸಂಘದವ್ರು ನಾವು ಹಾಕಿದ್ರೆ ಬೆಳವು ಹಾಕಿದಂಗ್ರಿ.
ನಾಳೆ ನೋಡಿ ಕೇಳಿಲ್ಲ ಕೇಳ ನೋಡಿ ನಾವೇನೆ ಏ ಈಗ
ರೈತ ಸಂಘದವ್ರು ನಾವು ಹಾಕಿದ್ರೆ ಬೆಳವು ಹಾಕಿದಂಗ. ಇಲ್ಲ ಊರು ಬಿಡ್ಬೇಕಂದ್ರ ಮನಿ ಬಿಡ್ಬೇಕು. ರೈತ ಸಂಘ ಹೊಕ್ಕಿ ಅಂದ್ರ, ರೈತ ಸಂಘ ಹೊಕ್ಕಿ ಅಂದ್ರ.
ನೋಡ್ರಿ, MD ಅವ್ರು ಕೂಡ ಇವ್ರ ನಾಳೆ ಕೆಮ್ಲಾಪುರಿ ಅವರ ಡಿಸ್ಕಷನ್ ಮಾಡ್ರಿ. ನಮ್ಮ ಒಂದ್ ನಾಲ್ಕೈದು ಮಂದಿನ ಒಂದ್ ಐದಾರು ಎಂಟು 10 ಮಂದಿ ಮುಖಂಡರು ಕೂಡ ಕರೆದ ತಾವು ಚರ್ಚೆ ಮಾಡಿ MD ಅವ್ರ ಜೊತೆ ಮಾಡಿ ಇದೇನು 3 ಲಕ್ಷ 4 ಲಕ್ಷ ರೂಪಾಯಿ ಐತಿ, ಅಲ್ಲಿ ಮಟ್ಟ ಹೋಗಕ್ ಸಾಧ್ಯ ಇದ್ರು ಕೂಡ ಒಂದ್ ತಿಂಗಳ ಒಳಗಾಗಿ ಕೆಲವು ರೈತರು ಮುಟ್ಟಿಸ್ತಕ್ಕಂತ ನಿಮ್ಮ MD level ಮತ್ತು ನೀವೇನ ಅಧಿಕಾರಿಗಳು ಇದ್ರಿ ನಿಮ್ ಲೆವೆಲ್ದಾಗ ಮಾಡಕ್ ಸಾಧ್ಯ ಇದ್ರೆ 100ಕ್ಕೆ 100 ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತಾರೆ ಬರ್ರಿ. ಮತ್ತ ಅದೇ ರೀತಿ ಒಳಗ ನಾವು ಕೂಡ ಒಂದು ತಿಂಗಳಾದ ನಂತರ ಅದ್ರೊಳಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಅದನ್ನ ಸ್ಯಾಂಕ್ಷನ್ ಮಾಡ್ಸಕ್ ಹೇಳ್ತಾರೋ, ನಾವು ಕೂಡ ಅದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥ ನಿರಂತರ ಕೂಡ ಮೊದಲಿನಿರ್ತಕ್ಕಂಥ ಪದ್ಧತಿ ಒಳಗೆ ದಿಕ್ ತಪ್ಪಿಸ್ತಕ್ಕಂಥದ್ದು ಮುಂದೆ ಯಾರೋ ಅಧಿಕಾರಕ್ಕೆ ಬಂದವ್ರು ಮಾಡಕತ್ತಾರಪ್ಪ ಅಂದ್ರ ಇದನ್ನ ಸರ್ಕಾರಕ್ಕೆ ಬರೆದು ಕೊಡ್ತಕ್ಕಂಥ ಕೆಲಸವನ್ನ ನಾವು ರೈತರು ಹೋರಾಟ ಮಾಡ್ಬೇಕಾಗಿರುತ್ತೆ. ತಮಗ ಎಚ್ಚರಿಕೆಯನ್ನು ಕೊಡ್ತಾ ಅದು ಆಗ್ಬಾರ್ದಂದ್ರ ತಾವ ರೈತರ ಜೋಡಿ ಸಾಹೇಬ್ರ ನಾಳೆ MD ಅವ್ರನ್ನ ಕರೆಸಿ ಆರಾಮ್ 1 ಗಂಟೆ 2 ತಾಸಾಗ್ಲಿ, ಸಣ್ಣ ಇರ್ಲಿ ದೊಡ್ಡ ಇರ್ಲಿ, ಎಲ್ಲಾ ಕುಂದುಕೊರತೆಗಳು ಕೂಡ ತಾವು ಚರ್ಚೆ ಮಾಡ್ರಿ. ಚುನಾವಣೆಗೆ ಅವ್ರದ್ದು ಇರ್ತೈತಿ, ಅವ್ರ ಜವಾಬ್ದಾರಿ ಐತಿ, ಅವ್ರವ್ರ ಕೆಲಸ ಮಾಡ್ಲಿ. ತಮಗೆ MDಗೆ ತಮಗ ಪವರ್ ಐತಿ. ಚುನಾವಣೆ ಐತೆ ಅಂತೇಳಿ ತಾವು ರೈತ.
50 ಕೋಟಿ ಗಂಟ್ಲೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಸಾಹೇಬ್ರ. ಇನ್ನೊಂದ, ನಾಳೆ ನೀವು ಯಾರು ಅಧಿಕಾರಕ್ಕೆ ಬರ್ತಿರ್ಲ, ಹುಬ್ಬಳ್ಳಿ ಹೆಸ್ಕಾಂಕಿಂತ ಒಂದು ತಾಸು ಹೆಚ್ಚಿಗೆ ಕರೆಂಟ್ ಕೊಟ್ರನ್ನ ಈ ಕಂಪನಿಗೆ ಬೆಲೆ ಐತಿ. ಅದಷ್ಟೇ ಕೊಟ್ರ ಅದಕ್ಕೆ ಬೆಲೆ ಇರಂಗಿಲ್ಲ. ಮಾದರಿ ಮಾಡ್ಬೇಕಲ್ಲ ನಾವ. ನಾಳೆ ಹುಬ್ಳಿ ಸರ್ಕಾರ ಕೇಳ್ಬೇಕು ನೋಡ್ರು, ಅಲ್ಲಿ ಮಾಡತ್ತಾರ ಒಂದ್ ತಾಸು ಕರೆಂಟ್ ಹೆಚ್ಚು ಕೊಡತ್ತಾರ ಅಂತ ನಾವ್ ಹೇಳ್ಬೇಕು. ಆ ರೀತಿ ಮಾದರಿ ಒಳಗ ತಾವ ಮುಂದಿನ ದಿನಮಾನದಾಗ ಬದಲಾವಣೆ ಮಾಡ್ರಿ ಸಾಹೇಬ. ಈಗ ನೋಡ್ರಿ, ಈಗ ಯಾರಿಗೆ 200, 300, 500 ಇಂಥವ್ ಎಮರ್ಜೆನ್ಸಿ ಇದ್ದವ್ರ ಹೋಟಿನ ಮಹತ್ವವನ್ನು ನಾವು ಇಟ್ಕೋಬೇಕಾಕೈತಿ. 200 300 ಅದು ಏನು ಶಾಣೆತನ ಮಾಡ್ಬೇಕು ಹೋಗ್ಬೇಡ್ರಿ. ಒಂದ್ 200 300 ರೂಪಾಯಿ ತುಂಬ್ಕರಿ, ಯಾಕಂದ್ರೆ ಇವ್ರ ಕೈಯಾಗ ಇಲ್ಲದ ಆ DR ಅಲ್ಲಿ ಒಂದು ಸರ್ಕಾರದ ಕಾನೂನು ಇರ್ತೈತಿ. ಆ ಕಾನೂನು ಯೋಜನೆ ಒಳಗ ಅವ್ರದ್ದೊಂದು ಪ್ಲಾನ್ ಐತಿ. ತಾವ್ ಯಾರ ತಕ್ಷಣ ತುಂಬ್ಕೊಂಡ ಚುನಾವಣೆ ಮತದಾನನ್ನ ಹಾಳು ಮಾಡ್ಕೋಬೇಡ್ರಿ. 200 300 ಇದ್ದವ್ರ ಇದನ್ನ ಮಾಡ್ರಿ ಸಾಹೇಬ್ರ. ನಾಳೆ ನೀವೆಲ್ಲರೂ ಕೂಡ ಮುಂದಿನ ದಿನಮಾನದಾಗ ದೇವ್ರ ಪುಣ್ಯ ಅಂದ್ರೆ ಅನುಕೂಲ ಆತಪ್ಪ ಅಂತಂದ್ರೆ ಯಾವ 50,000, 20,000, 40,000 ಅದಾವಲ್ಲ ಅಂಥವ್ರದೊಮ್ಮೆ ಹುಡುಕ್ಯಾಡಿ. ಯಾಕಂತಂದ್ರೆ ಪಾಪ ಯಾರೋ ಕಷ್ಟದಾಗಿದ್ದವ್ರು ತುಂಬಿರಂಗಿಲ್ಲ, ಅಂಥವ್ರನ್ನ ಕೂಡ ಮನ್ನಾ ಮಾಡ್ತಕ್ಕಂಥದ್ದು ಮಾಡ್ರಿ ಅಂತೇಳಿ
ಇಲ್ಲ, 2 ವರ್ಷ ಆತ ನಮ್ಮ ಬಸ್ ಸ್ಟ್ಯಾಂಡ್ ಹಚ್ಚಿ ರೋಡ್ ರೀ.
ಅಧ್ಯಕ್ಷರು.
ಅದ ಇದ್ರದ್ದು ನೀವು ಇದ್ರದ್ದು ಕನೆಕ್ಷನ್ ಕೊಟ್ಟಿದ್ರಿ. 2 ವರ್ಷ ಇದ ಹೋಗ್ತೀರಿ ಕಂಬಾರೆ.
ಸರ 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 ಸರ, ಅದು ಹೆಬ್ಬಾಳದೊಂದು ಕ್ಲಿಯರ್ ಇಮಿಡಿಯೇಟ್ ಅಲ್ಲ ಕನೆಕ್ಷನ್ ಕೊಡ್ತೀವಿ. ಇಲ್ಲಿ ಕೇಳೇ ಬಿಡ್ರಿ ಈಗ. ಯಾರಲ್ಲ ಕೇಳೇ ಫೈನಲ್ ಮುಗಿಸ್ಬಿಡ್ರಿ, ನಾವು ಅಂತದಾಗ ಬ್ಯಾಡ್ರಿ.
ಅಲ್ಲ, ಕಲೆಕ್ಷನ್ ಯಾಕೆ ಕೊಡುದಿಲ್ಲ? ಅದೊಂದು ದೊಡ್ಡ ಬೇಜಾರ.
ಸರ, ಈಗ ರೈತರ ಸಮಸ್ಯೆಗಳನ್ನ ನಿಮಗ ಹೇಳದಾರ ಅವ್ರು, ಈಗ ಹೇಳದಾರ. ಈಗ ಹೇಳಿ.
ಅಲ್ಲಲ್ಲ ಸಾಹೇಬ್ರ, ನಾಳೆಗೆ ಯಾರು ಮಾಡಂಗಿಲ್ರಿ. ನೀವು ಇಮಿಡಿಯೇಟ್ ಅಲ್ಲಿ ಲೈಮನ್ ಕಳಿಸ್ರಿ, ಕನೆಕ್ಷನ್ ಕೊಡು ಹೊಟ್ಟೆ ಅದಾವ, ನಾಲ್ಕು ಅದಾವ ಹೊಟ್ಟೆ, ಭಾಳ ಏನಿಲ್ರಿ, ಬರೀ ನಾಲ್ಕು ಅದಾವ್ರಿ. ಕೋಣಕೇರಿದೊಂದ ಹೆಬ್ಬಾಳದೊಂದ್ರಿ. ಅಲ್ಲ ನೋಡೋದು ಬೇಡ್ರಿ ಸಾಹೇಬ್ರ, ಈಗ ಆಲ್ರೆಡಿ ಐತ್ರಿ. ಏ 1 ರೂಪಾಯಿ ಖರ್ಚಿಲ್ರಿ, ಕನೆಕ್ಷನ್ ಅಟ್ಟ ಕೊಡೋದ್ರಿ, ಕನೆಕ್ಷನ್ ಅಟ್ಟ ರೀ. ಏ ಈಗ ಮಾಡ್ಲ ಏನಾಗೋದ್ರಿ, ನಾಳೆ ಹಾಕ್ರಿ, ಅದಕ್ಕೆ ಯಾಕೆ ನಾಳೆ? ಅಲ್ಲ ಈಗ ಆಗುವಂತ ಕೆಲಸಕ್ಕೆ ಯಾಕೆ ನಾಳೆ ಮತ್ತ? ಆ ಕೋಣಕೇರಿ ಹೆಬ್ಬಾಳ ಈಗ ಸದ್ಯ ಇಮಿಡಿಯೇಟ್ ಕಳ್ಸ್ರಿ. ಕೋಣಕೇರಿ ಲೈಮನ್ ಗೊತ್ತೈತ್ರಿ, ಫೋನ್ ಹಚ್ಚ್ರಿ ಅವಾಗ. ಎಸ್ ಫೋನ್ ಮಾಡ್ರಲ್ಲ ಸಾಹೇಬ್ರ. ಕೋಣಕೇರಿ ಎಸ್ ಮಾತಾಡೇನಿ, ಮಾತಾಡ್ರಿ, ಕ್ಲಿಯರ್ ಮಾಡ್ರಲ್ಲ. ಅಲ್ಲ ದೊಡ್ಡ ಮಾತಾಡ್ರಲ್ಲ, ನೀವು ಮಾತಾಡ್ರಿ, ಕ್ಲಿಯರ್ ಆಕೈತಿ ಒಂದ್ ನಿಮಿಷ. ಕೋಣಕೇರಿಗೆ ಕನೆಕ್ಷನ್ ಕೊಟ್ಟಾಗ ಆಮೇಲೆ ಮುಗ್ಸನ್ ಅನ್ಕತಕ ಬ್ಯಾಡ್ರಿ. ಏ ಬ್ಯಾಡ ಬ್ಯಾಡ ಸರ್, ಬ್ಯಾಡ, ಒಟ್ಟ ಬ್ಯಾಡ್ರಿ. ಅಲ್ಲ ಆಗುವಂತ ಕೆಲಸ ಮಾಡ್ರಲ್ಲ.
ಇದು ಹೇಳ್ತಾರೆ ಇದ್ರು.
ಕಟ್ ಮಾಡ್ಸೋ ಜವಾಬ್ದಾರಿ ನಮ್ಮದ್ರಿ. ಮೋಟರ್ ಕಟ್ ಮಾಡ್ತೀರಿ ನಾವು. ಕೊಡ್ರಿ ಎಲ್ಲರೂ, ನೋಡಿ 2 ನಿಮಿಷ ಕೊಡ್ರಿ, ಶಾಂತ ಕೊಡ್ರಿ, ಎಲ್ಲರೂ ಕೊಡ್ರಿ. ಇವತ್ತು ರೈತರಿಗೆ ಹೇಳ್ತಾನೆ, ಯಾವ ಕನೆಕ್ಷನ್ ಕೊಡಲ್ಲ, ಸ್ವತಃ ಕನೆಕ್ಷನ್ ನಾವು ಕೊಟ್ಕೋಣ. ನಾಳೆ ಯಾವ ಕಟ್ ಮಾಡಕ್ ಬಂದ್ರೆ ತಲೆ ಉರಿ ಹತ್ತು ನಾವು. ಯಾವ ರೈಮನ್ ಬರ್ತಾನೆ ನಮ್ಮನ್ನ ಕಟ್ ಮಾಡಕ? ಈ ಪದ್ಧತಿ ಹೇಗ್ರಿ? ಇರ್ಲಿ, ಒಂದ್ ತಿಂಗಳು, ಒಂದ್ ದಿನ, 2 ದಿನ ಕುಂಡಿರ್ತು, ಅಲ್ಲಿ ಹೋಗಿ ಹೊಡ್ಕೊಂಡ್ರೆ ಸರಿ ಮಾಡ್ಕೊಂಡ್ರೆ ಸರಿ ಮಾಡ್ರಿ.
ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನೆ. ಎದಕ್ಕಾಗಿ? ನಮ್ಮ ಕುಟುಂಬನ ಬದುಸಕ್ ಆಗಲ್ದಾರ್ಕಾಗಿ ಸಾಯತ್ತು. ಇಷ್ಟೆಲ್ಲ ನಾವು ಜಗತ್ತಿಗೆ ಅನ್ನ ಹಾಕಿ ಇಷ್ಟೆಲ್ಲ ಕೈಯಾಗ ಅಧಿಕಾರ ಕೊಟ್ಟ ಈ ಪ್ರಜಾಪ್ರಭುತ್ವವಾಗಿ ದೇಶದ ಪ್ರಧಾನಮಂತ್ರಿ ಕೂಡ ಸುಳ್ಳು ಹೇಳ್ತಾನ. ನರೇಂದ್ರ ಮೋದಿ ಅವರು 11 ವರ್ಷ ನಿಮ್ ಸ್ವಾಮಿನಾಥನ್ ವರದಿ ಜಾರಿಗೆ ತರ್ತು, ರೇಟ್ ಡಬಲ್ ಮಾಡ್ತು ಅಂತ ಹೇಳ್ರು. ನೀವು ಓಟ್ ಹಾಕ್ರಿ, ನಾನು ಓಟ್ ಹಾಕಿನಿ. ಅಧಿಕಾರಕ್ಕೆ ಬಂದ್ರು ಮಾಡ್ಲಿಲ್ಲ. ಮುಖ್ಯಮಂತ್ರಿನೂ ಹೇಳ್ತಾರೋ, MLAಗಳು ಸುಳ್ಳು ಹೇಳ್ತಾರೋ, ಎಲ್ಲರೂ ಸುಳ್ಳು ಹೇಳ್ತಾರ. ಹಿಂಗಾಗಿ ನಮ್ಮ ಬದುಕಿನಾಗ ಆಟ ಆಡೋದು ಬೇಡ. ಇದು ರೈತರಂದ್ರ ತಮಗೆಲ್ಲರಿಗೂ ಕೂಡ ಗೌರವ ಇರಲಿ. ಅಧಿಕಾರಿಗಳಿಗೆ ಹಿಂದೆ ಏನಾಗೈತಿ ನಾವು ಕೇಳಂಗಿಲ್ಲ, ಕೇಳ್ರಿ. ಇನ್ನು ಮುಂದೆ ಅಧಿಕಾರಿಗಳ ತಮ್ಮ ಆಫೀಸ್ಗೆ ಬಂದ್ರ ಅಂದ್ರ ಏನು ಸತ್ಯ ಇರ್ತೈತಿ ಆ ಸತ್ಯನ ಮಾತಾಡಿ, ಏನು ಕಾನೂನು ಪ್ರಕಾರ ತಾವು ಲೀಗಲ್ ಆಗಿ ಮಾಡ್ಬೇಕಾಗೈತಿ. ಮತ್ತ ರೊಕ್ಕ ತಿಂದ ಹೆಂಗ್ ಇನ್ಲೀಗಲ್ ಆಗಿ ಕೆಲಸ ಮಾಡ್ತಿರ್ಲ, ರೊಕ್ಕ ತಿನ್ನೋದ್ಲೂ ಹೃದಯವಂತಿಕೆಯಿಂದ ರೈತ ಕಷ್ಟದಾಗ ಅದಾನ ಅಂತೇಳಿ ಆ ಕೆಲಸ ಮಾಡಿ ಕೊಡ್ತಕ್ಕಂಥ ಚಟುವಟಿಕೆಯನ್ನು.
ಬರಕ್ ಆಗುದಿಲ್ಲ. ಎಲ್ಲಿ ಹೋಗ್ತಾರ ಅವ್ರು? ನಾಳೆ ಮೀಟಿಂಗ್ ಐತಿಲ್ಲ, ಜನರಲ್ ಮೀಟಿಂಗ್ ಐತಿ, ಅಲ್ಲಿ ಬರೋರ್ದಾರಲ್ಲ. ಈಗ ಯಾಕೆ ಬರಂಗಿಲ್ಲ? ನಾಳೆ ಬರಂಗಿಲ್ಲ ಅಂದ್ರೆ ಎಂತಾದ್ರಿ? ನಾಳೆ ಬರಂಗಿಲ್ಲ ಅಂದ್ರೆ ಇದು ಹಿಂದೆ ಬರ್ತಾರ, ಹಿಂದೆ ಬರಂಗಿಲ್ಲ, ನಾಳೆ ಬರ್ತಾರಂದ್ರೆ ಇದೆ ಅಂತ.
ಪದ್ಧತಿಯನ್ನು ಬಿಡ್ರಿ, ಕೇಳ್ರು. ಇನ್ನು ಮುಂದೆ ಬದಲಾವಣೆ ಆಗ್ಬೇಕ, ಸ್ವಾಭಿಮಾನ ಇರ್ಬೇಕ. ಎಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ, ರೈತರಿಗೆ ಯಾರು ಉಪಕಾರ ಮಾಡ್ತಾರೋ, ಕಷ್ಟದಾಗ ಯಾರ ನಮಗ್ ಸಹಕಾರ ಮಾಡ್ತಾರೋ, ಒಳ್ಳೆಯವ್ರಿಗೆ ಓಟ್ ಹಾಕ್ರಿ. ಓಟನ್ನ ಇವತ್ತ ಸಂವಿಧಾನ ಡಾಕ್ಟರ್ BR Ambedkar ಅವ್ರು ನಮಗ ಒಂದು ತಾಕತ್ತನ್ನು ಕೊಟ್ಟಾರ, ಹಕ್ಕು ಕೊಟ್ಟಾರ. ಹಕ್ಕನ್ನು ಮಾರ್ಕೋಕ್ ಹೋಗ್ಬೇಡ್ರಿ. ದಿವಸ ನಮ್ ಬಾಳೆಕಾಯಿಗೆ 1,000 ರೂಪಾಯಿ ಖರ್ಚು ಮಾಡ್ತೀವ್ರ, ಒಂದು 100 ರೂಪಾಯಿ ಒಂದು ಕ್ವಾರ್ಟರ್ ಕೊಟ್ಟದಕ್ಕೆ ಓಟ್ ಹಾಕಿರಪ್ಪ ಅಂತಂದ್ರ ಇವತ್ತ 20 ವರ್ಷ ಶೋಷಣೆ ಅನುಭವಿಸತ್ರಿ, ಮುಂದಕ್ಕೆ ಕೂಡ ಅದನ್ನ ಅನುಭವಿಸ್ತೀರಿ.
1 ರೂಪಾಯಿ ಇಲ್ದ ನೀವ 1 ರೂಪಾಯಿ ಖರ್ಚು ಮಾಡಿ ಒಬ್ಬ ಚುನಾವಣೆಯಾಗ ಒಬ್ಬ ಪ್ರತಿನಿಧಿನ ಆಯ್ತು ತೊಂಬರಿ, ನೀ ನಾವು ಕುಣ್ಸಿದ ಗುಳ್ಳ ಓದಿ ಕೆಲಸ ಮಾಡೋಣಕ್ ಬರ್ತೈತಿ. ಅವನ 10 ಕೋಟಿ ಖರ್ಚು ಮಾಡ್ತಾನೆ, ನಾಳೆ 100 ಕೋಟಿ ತಿಂತಾನು. ಆ ರೀತಿ ಕೂಡ ಇವತ್ತು ಆಗ್ಬಾರ್ದು. ತಾವೆಲ್ಲ ಸ್ವಾಭಿಮಾನದಿಂದ ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲೈತಿ ಅದನ್ನ ಕಾಪಾಡ್ತಕ್ಕಂಥದ್ದು ತಮ್ಮದೆಲ್ಲರ ಜವಾಬ್ದಾರಿ ಐತಿ. ಈಗ ಇವತ್ತೇನ ನಾವು ಹೋರಾಟ ಮಾಡಿದ್ವು, ಈಗ ಅವರು ಜವಾಬ್ದಾರಿ ಇವತ್ತು ಒಂದು 2 ತಿಂಗಳಾತ ಈಗ ಭಾಗವಹಿಸ್ಯಾರ ಇಲ್ಲಿ. ಈಗ ಅವರು ಚಲಾವಲನ ಕೂಡ ಒಳ್ಳೆ ನಡವಳಿಕೆ ಪ್ರಾರಂಭ ಆಗೈತಿ. ಇವತ್ತು ನಾಳೆ ಬೆಳಿಗ್ಗೆ ಎದ್ದು ರಿಸೈನ್ ಆಗತ್ತಾರೋ, ಏ ಸಾಹೇಬ್ ನೀ ಮಾಡ್ಲೇಬೇಕಂತ ನಾನು ಒತ್ತಾಯ ಮಾಡತ್ತಿಲ್ಲ ನಿಮ್ಮ ಪರವಾಗಿ. ಒತ್ತಾಯ ಮಾಡತ್ತು ಅವರು ಸುಳ್ಳು ಹೇಳಿ ಭರವಸೆ ಕೊಟ್ರಪ್ಪ ಅಂತಂತಂದ್ರ ನಾಳೆ ಮಾಡ್ಲಿಲ್ಲ ಅಂದ್ರೆ ನಾವು ಪ್ರಶ್ನೆ ಮಾಡ್ತೀವಲ್ಲ, ಅದಕ್ಕೂ ಚೌಕಟ್ಟ ಅವ್ರದ್ದು ಬೋರ್ಡ್ ಮೀಟಿಂಗ್ ಇರ್ತೈತಿ, ಕರಿಬೇಕು, ಮಾತಾಡ್ಬೇಕು ಅನ್ನುವಂಥದ್ದು ಇರ್ತೈತಿ. ಈಗ
MD ಹೋಯ್ತ ಚೇರ್ಮನ್ ರೀ, MD ಹೋಯ್ತ ಚೇರ್ಮನ್ ರೀ.
ಅದು ಸತ್ಯ ಐತಿ.
ಹಾಂ, MD ಹೋಯ್ತ ಚೇರ್ಮನ್ ರೀ.
ಈಗ ಸರ, ಈಗ ನಾಳೆ ನಿಮ್ಮ MD ಕೂಡ ಡಿಸ್ಕಷನ್ ಮಾಡ್ರಿ.
ಏ ಅದಾರ್ರಿ, ಅದಾರ್ರಿ.
ಈಗ ಯಾಕೆ
ಏ ಈ ಕರೆದ್ರಲ್ಲ ಮತ್ತ ಅರಿವಿದ್ದ ಕೂತೇವು, ಇನ್ನೊಂದ್ 2 ತಾಸು ಕುಂತೇವು ಸರ. ಇಲ್ಲ ನೋಡ್ರ ಅಧ್ಯಕ್ಷರ, ಅರಿವಿದ್ದಿಂದ ಕೂತೇವ, ಇನ್ನೊಂದ್ 2 ತಾಸು ಕುಂತೇವು, ಏನ್ ಬರ್ಕೊಳ್ಳ ಹೋಯ್ತಾ?
ಈಗ MD ಯಾಕೆ ಬರಂಗಿಲ್ಲ?
ಇನ್ನೊಂದ್ 2 ತಾಸು ಕುಂತೇವಲ್ಲ ದನ ಕನ.
ಈಗ ಒತ್ತಾಯ ಮಾಡಿದ್ವು. ಈಗ ನಮ್ಮ ಕೆಲವು ಸಮಸ್ಯೆಗಳು ಸಣ್ಣ ಪುಟ್ಟ ಅಡಿಷನಲ್ TCಗಳು ಏನದಾವು, ನಾಳಿದ್ರ ಅಡಿಷನಲ್ TCಗಳು ಮಾಡಬೇಕು. ಎಲ್ಲೆಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭಗಳು ಅದಾವು, ಅದನ್ನ ಅವರ ಖರ್ಚದಾಗ ಶಿಫ್ಟಿಂಗ್ ಚಾರ್ಜ್ ಎಲ್ಲೂ ಕೂಡ ತುಂಬಿಕೊಳ್ಳಂಗಿಲ್ಲ ರೈತರ ವಿಷಯದಾಗ ಸಾಹೇಬ್ರ.
ಅವಂತೂ ನಮ್ ಖರ್ಚಲೇನ ಮಾಡತ್ತವ್ರಿ ಅಧ್ಯಕ್ಷರ.
ಹಾ,
ಯಾವ ರೈತರು ಇದತ್ತಲ್ಲ, ತಾವ್ ಏನೋ ಮನಿ ಕಟ್ಟಡಕ್ಕ ಇದಕ್ಕ ಬಂದಾಗ ಶಿಫ್ಟಿಂಗ್ ಚಾರ್ಜ್ ಅವ್ರು ಸ್ವಂತ ಇದ್ರಾಗ್ರಿ ಮನಿ ಕಟ್ಟತೋತ ಬಂದಿರ್ತಾರ.
ಈಗ ಯಾರೋ ಅಂದಾರ ನೋಡ್ರಿ,
ಏನ ರೈತರ ಇದ್ರ ಸಲುವಾಗಿ ಏನ ಯಾರು ಮನಿಗ್ ಒಂದು ಏನೋ ರೊಕ್ಕ ತುಂಬತ್ತೇಳಿ
ಒಟ್ಟಾರೆ ಏನ್ ಮಾಡ್ತೀರಿ ಮಾಡ್ರಿ ಸರ. ಈಗ ಕೇಳ್ರಿ, ಈಗ ಶಿಫ್ಟಿಂಗ್ ಚಾರ್ಜ್ ತುಂಬ್ಕೋಬೇಡ್ರಿ.
ನಾವ್ ತುಂಬೇ ಇಲ್ರಿ ಅಧ್ಯಕ್ಷ.
ಕೇಳ್ರಿ ಕೇಳಿ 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 ಕೇಳಿ, ಏ ನಿಲ್ಲ, ನಾ ಹೇಳ್ತೀನಿ ಕೇಳ್ರಿ ಸರ. ಏ ನಿನ್ ಕೊಡ್ತದ್ಗಪ್ಪ ಹೇಳೈತೆ. ಶಿಫ್ಟಿಂಗ್ ಚಾರ್ಜ್ ಅಂದ್ರ ದಯವಿಟ್ಟು ಅದನ್ನ ಕೆಲಸ ಮಾಡೋರು ನೀವು ಚಾರ್ಜ್ ತುಂಬ್ಕೊಲ್ದ ಯಾರು ಕೆಲಸ ಮಾಡ್ತಿರ್ತಾರ ಅವ್ರ ಪಗಾರ ಎಟ್ಟ ಕೊಡ್ತೀರಿ. ಮತ್ತೆ ನಿಮ್ಮ ಸಿಮ್ ಡೆವಲಪ್ಮೆಂಟಿಗೆ ಚಾರ್ಜಿಂಗ ಆ ಚಾರ್ಜಿಂಗ ಅಂತೇಳಿ ಅದು ತೊಂದರೆ ಆಗೋದು ಬೇಡ. ದಯವಿಟ್ಟು ನಾವು ಯಾಕೆ ಕೇಳತ್ತೋ ಅಂತಂದ್ರೆ ಅಧ್ಯಕ್ಷರ, ಇವತ್ತು ನಮ್ಮ ಪರಿಸ್ಥಿತಿಗಳ ತಮಗೆಲ್ಲ ಒಕ್ಕಲ್ತನ ಮಾಡೋರ್ದ್ರ ಗೊತ್ತಾಗೈತಿ. ಹೆಸರ ಉದ್ದ ಮತ್ತು ಕಬ್ಬು ಕೂಡ ಡೊಣ್ಣು ಹುಳ ತಿಂದ ಅವು ಕೂಡ ಇಳುವರಿ ಕಡಿಮೆ ಆಗೈತಿ, ನಾವು ಬದುಕೋದ ಕಠಿಣ ಆಗೈತಿ.